ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಎಚ್ಡಿಕೋಟೆ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಪ್ರಧಾನಮಂತ್ರಿ ಮಾತೃತ್ವ ಸುರಕ್ಷತಾ ಅಭಿಯಾನ ಮತ್ತು ಪೌಷ್ಟಿಕ ಆಹಾರ ಸಪ್ತಾಹ ಕಾರ್ಯಕ್ರಮ. ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಸಾರ್ವಜನಿಕ ಆಸ್ಪತ್ರೆ ವತಿಯಿಂದ ತಾಲೂಕು ಆರೋಗ್ಯ ಅಧಿಕಾರಿಗಳ ಸಹಯೋಗದೊಂದಿಗೆ ಪ್ರಧಾನಮಂತ್ರಿ ಮಾತೃತ್ವ ಸುರಕ್ಷತಾ ಅಭಿಯಾನ ಮತ್ತು ಪೌಷ್ಟಿಕ ಆಹಾರ ಸಪ್ತಾಹ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಅವರು ಅಧ್ಯಕ್ಷತೆ ವಹಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಸಾರ್ವಜನಿಕ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿಗಳು ಹಾಗೂ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಪೂರ್ಣಿಮಾ ಅವರು ಮಾತನಾಡಿದರು.
ಜಾಸ್ತಿ ಆಗ್ತಾ ಹೋಗುತ್ತೆ, ಕಮ್ಮಿ ಆಗಬಾರ್ದು. ರಕ್ತಗಳು ಸಿಗಲ್ಲ. ಯಾವ ಹೆಣ್ಮಕ್ಳು ನೋಡಿದ್ರು ಎಂಟು ಗ್ರಾಮ್ ಒಂಬತ್ತು ಗ್ರಾಮ್ ಮೇಲೆ ಇರೋದಿಲ್ಲ. ಯಾಕೆ? ಮೇಲಿರ್ತದೆ. ಈಗಿನ ಹೆಣ್ಮಕ್ಳುಗಳು ಹದಿನಾಲ್ಕು ಹದಿನೈದು ಮೇಲೆ ಇರ್ತದೆ ಎಚ್ ಬಿ. ನಿಮ್ಗೆ ಯಾಕಿರಲ್ಲ? ಯಾಕಿರಲ್ಲ? ನೀವು ತಿನ್ನಲ್ಲ, ಹಸಿರು ಸೊಪ್ಪು, ತರಕಾರಿಗಳು, ಹಣ್ಣು ಹಂಪಲುಗಳನ್ನ ತಿನ್ನಲ್ಲ. ರಕ್ತವು ಹೆಚ್ಚಾದಷ್ಟು ನಿಮಗೆ ಮುಂದಿನ ದಿನಗಳಲ್ಲಿ ನೀವು ಗರ್ಭ ಧರಿಸಿದ್ರೆ ಮಗು ಮತ್ತು ನಿಮಗೆ ಎಲ್ಲರಿಗೂ ಇವತ್ತು ಇಲ್ಲಿ ಆಚರಣೆ ಮಾಡ್ತಾ ಇದ್ದೀರಿ. ಇದು ಉಪಯುಕ್ತವಾದ ಮಾಹಿತಿಗಳನ್ನ ತಿಳ್ಕೊಳ್ಳಿ. ನೀವು ತಿಳ್ಕೊಂಡು ನಿಮ್ಮ ಅಕ್ಕಪಕ್ಕದವರು ತಿಳ್ಕೊಂಡು, ಹಾ ನೀವು ಇಲಾಖೆಗೆ, ಆರೋಗ್ಯ ಇಲಾಖೆಗೆ
ಹೆಚ್ಚಿನ ಆಸಕ್ತಿಯನ್ನು ಕೊಟ್ಟು, ಹೆಚ್ಚಿನ ಗಮನವನ್ನು ಕೊಟ್ಟು ಆ ಗರ್ಭಿಣಿಯನ್ನ ನಾವು ಡೆಲಿವರಿ ಆಗೋವರೆಗೂ, ಗರ್ಭಿಣಿ ಗರ್ಭಿಣಿ ಆದ ದಿನದಿಂದ ಹೆರಿಗೆ ಆಗುವ ತನಕ ಅವ್ರನ್ನ ನಾವು ನೋಡ್ಕೊಳ್ಬೇಕಾಗುತ್ತೆ ಅಚ್ಚುಕಟ್ಟಾಗಿ. ಅದರಲ್ಲೂ ಕೆಲವು ಗರ್ಭಿಣಿಯರಿಗೆ ಏನಾದರೂ ಕೆಲವು ತೊಂದರೆಗಳಿರ್ಬೋದು, ಅಂಥವ್ರನ್ನ ನಾವು ಹೆಚ್ಚಿನ ಆಸಕ್ತಿ ಕೊಟ್ಟು ನೋಡಬೇಕು ಅಂತ ಇರೋದ್ರಿಂದ ನಾವು ಈ ತಿಂಗಳಲ್ಲಿ ಒಂಬತ್ತನೇ ತಾರೀಕು ಹಾಗೂ ಇಪ್ಪತ್ನಾಲ್ಕನೇ ತಾರೀಕನ್ನ ಎರಡು ದಿನನ ಗುರುತಿಸ್ಕೊಂಡು ಆ ದಿನದಲ್ಲಿ P M S M A ಹಾಗೂ E P M S M A ಅಂತ ಎರಡು ದಿನ ಗುರುತಿಸ್ಕೊಂಡು ಮಾಡ್ತೀವಿ. ಅದರಲ್ಲಿ ನಾವು ಗರ್ಭಿಣಿಯರಿಗೆ ಹೆಚ್ಚಿನ ಆಸಕ್ತಿಯನ್ನು ಕೊಟ್ಟು ನೋಡಬೇಕಾಗಿರೋಂಥ ಗರ್ಭಿಣಿಯರಿಗೆ ವಿಶೇಷವಾಗಿ ಆ ದಿನದಲ್ಲಿ ನಾವು ಪರೀಕ್ಷೆಗಳನ್ನು ನಡೆಸ್ತೀವಿ. ಆದ್ರಿಂದ ಆ ಅದ್ರದ್ದು ಬಗ್ಗೆ ಹೇಳಬೇಕು ಅಂತಂದರೆ ನಿಮ್ಗಳಿಗೆ ಯಾರು ನಮಗೆ ನಾನು ನಿಮ್ಗೆ ನನಗೆ ತೊಡಕಿರೋ ಗರ್ಭಿಣಿನ ನಾನು ಅಂತ ನೀವು ಹೇಳೋದಾದರೆ, ಯಾರ್ಯಾರು ಆ ಆ ಗ್ರೂಪ್ನಲ್ಲಿ ಬರ್ತಾರೆ ಅಂತ ಹೇಳೋದಾದರೆ, ಒಂದು ನಮಗೆ ಕಾಮನೆಸ್ಟ್ ಆಗಿ ಅಂದರೆ ರಕ್ತಹೀನತೆ ಇರುವಂಥ ಗರ್ಭಿಣಿಯರಾಗಿರ್ತಾರೆ, ಅಥವಾ ಕೆಲವರಿಗೆ ಮೆಡಿಸಿನ್ ಸಂಬಂಧಪಟ್ಟ ಮೆಡಿಕಲ್ ಇಲ್ನೆಸ್ ಅಂತ ಹೇಳ್ತೀವಿ. ಆ ರೀತಿ ಸಂಬಂಧಪಟ್ಟ ಯಾವುದು ಶು ಬ್ಲಡ್ ಶುಗರ್ ಇರ್ಬೋದು, ಅಥವಾ ಸಕ್ಕರೆ ಕಾಯಿಲೆ ಅಂಥವ್ರು, ಬಿ ಪಿ ಇರೋ ಅಂಥವ್ರು ಆಗಿರ್ಬೋದು, ಥೈರಾಯ್ಡ್ ಇರೋಂಥವ್ರು ಆಗಿರ್ಬೋದು, ಕೆಲವರಿಗೆ ಹುಚ್ಚು ರೋಗ ಬರ್ತಾ ಇರುತ್ತೆ, ಎಪಿಲೆಪ್ಸಿ ಅಂತ ಹೇಳ್ತೀವಿ, ಅವ್ರು ಇರ್ಬೋದು, ಅಸ್ತಮಾ ಕಾಯಿಲೆ ಇರೋರು ಇರ್ಬೋದು. ಆ ಥರದವ್ರನ್ನೆಲ್ಲ ಒಂದು ಗ್ರೂಪ್ ಆಗಿ ಮಾಡ್ತೀವಿ.
ಅಭಿಯಾನ ಮತ್ತು ಪೌಷ್ಟಿಕ ಸಪ್ತಾಹವನ್ನು ಎಮ್ ಸಿ ಎಚ್ ಆಸ್ಪತ್ರೆ ಆವರಣದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಇಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾವು ಇಡೀ ಎಂಟೈರ್ ತಾಲೂಕಲ್ಲಿ ಪ್ರತಿಯೊಂದು ಪಿ ಎಚ್ ಸಿಗಳಲ್ಲಿ ಪ್ರತಿಯೊಂದರಲ್ಲೂ ನಾವು ಹೇಳ್ತಾನೆ ಇರ್ತೀವಿ, ಮಾಹಿತಿಗಳನ್ನ ಕೊಡ್ತಾನೆ ಇರ್ತೀವಿ. ಆದರೂ ಎಲ್ಲೋ ಇನ್ನೂ ಬದಲಾವಣೆ ಆಗೋದು ಇನ್ನೂ ಬೇಕಾಗ್ತದೆ. ಯಾಕಂದರೆ ಇವತ್ತು ಮೇಲಿಂದ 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 ಸರ್ಕಾರ ಹಲವಾರು ಯೋಜನೆಗಳನ್ನು ಮಾಡ್ತಾನೇ ಇರ್ತದೆ. ಜನಗಳು ಮತ್ತು ತಾಯಂದಿರು ಬುದ್ಧಿವಂತರಾಗಬೇಕು, ವಿಷಯಗಳನ್ನ ತಿಳ್ಕೋಬೇಕು. ನಾವೀಗ ಕೊಟ್ಟಾಗೆ ಈಗ ತಾಯಿ ಕಾರ್ಡನ್ನು ನಿಮಗೆ ನಾವು ಕೊಟ್ಟಿದ್ದೀವಿ, ಕೊಡ್ತೀವಿ. ಅದು ಸುಮಾರು ಒಂದು ನಲವತ್ತು ಪೇಜ್ ಇರುತ್ತೆ. ಯಾರು ಓದಿದಿರೋದು ನಲವತ್ತು ಪೇಜು? ನಾನು ಓದ್ ಕಡೆ ಎಲ್ಲ ಫಸ್ಟ್ ಕೇಳೋದೇ ಅದು. ನಲವತ್ತು ಪೇಜನ್ನು ನೀವು ಯಾರು ಓದಿದ್ದೀರಾ? ನೂರಕ್ಕೆ ತೊಂಬತ್ತು ಭಾಗ ಓದೇ ಓದಲ್ಲ ಅಂತಲೇ ಹೇಳಿ, ಅರ್ಥ ಆಯ್ತಾ? ಅದರಲ್ಲಿ ತುಂಬ ಎಕ್ಸ್ಪರ್ಟ್ಸ್ಗಳು ತುಂಬ ಎಕ್ಸ್ಪರ್ಟ್ಸ್ಗಳು ಸುಮಾರು ಜನ ಕರೆಸಿ ಸರ್ಕಾರ ಕ್ರೋಢೀಕರಿಸಿ ಅದನ್ನು ಮಾಹಿತಿಯನ್ನು ತುಂಬಿ ಪ್ರಿಂಟ್ ಹಾಕ್ಸಿದ್ದಾರೆ. ಅದೊಂದು ಓದ್ಕೊಂಡ್ರೆ ಸಾಕು, ನಿಮಗೆ ಡಾಕ್ಟ್ರು ಯಾರು ಬೇಕಾಗಿಲ್ಲ, ಆಶಾ ವರ್ಕರು ಬೇಕಾಗಿಲ್ಲ, ನಮ್ಮ ಸ್ಟಾಫ್ ಯಾರು ಬೇಕಾಗಿಲ್ಲ. ಅದೆಲ್ಲ ಉಪಯುಕ್ತವಾದಂಥ ಮಾಹಿತಿ ಇದೆ. ಯಾವ ರೀತಿ ಇರಬೇಕು, ಯಾವ ಪೊಸಿಷನಲ್ಲಿ ಮಲಗಬೇಕು, ಏನು ಕುಡ್ಕೋಬೇಕು, ಯಾವ ಟೈಮ್ ಯಾವ ಚುಚ್ಚುಮದ್ದು ಹಾಕ್ಸ್ಬೇಕು, ಆ ಮಗು ಬೆಳವಣಿಗೆ ಯಾವ ರೀತಿ, ಪ್ರತಿಯೊಂದು ಇದೆ. ಇದೆಯಾ? ಇದೆ ತಾನೆ? ಓದಬೇಕು. ಯಾಕೆ ಓದಲ್ಲ? ಯಾಕೆ ಓದಲ್ಲ? ರೂಪತಾರ ಓದ್ತೀರಿ, ಸೀರಿಯಲ್ ನೋಡ್ತೀರಿ, ಹಾಂ, ನಿಮ್ಮ ಆರೋಗ್ಯದ ಬಗ್ಗೆ ನಿಮ್ಮ ಆರೋಗ್ಯದ ಬಗ್ಗೆ ನೀವು ನೋಡಲ್ಲ. ಹಾಂ, ಇಲ್ಲ ಇರೋದೇ ಹಾಗೆ. ಎಲ್ಲ ಸೀರಿಯಲ್ಲು ನೋಡ್ತೀರಿ, ಎಲ್ಲ ರೂಪತಾರ, ಗೃಹ ಶೋಭೆ ಎಲ್ಲನೂ ಓದ್ತೀರಿ. ನಮ್ಮ ತಾಯಿ ಕಾರ್ಡನ್ನು ದಯಮಾಡಿ ಓದಿ. ನಾನು ಭಾರಿ ನಿಮ್ಮ ಕಿವಿ ಮಾತು ಹೇಳ್ತಾ ಇರೋದು, ಅದು ತುಂಬ ಉಪಯುಕ್ತವಾಗಿದೆ. ಅದು ಬೇರೆ ನನ್ನ ಒಳ್ಳೇದಕ್ಕೆಲ್ಲ, ನಿಮ್ಮ ಒಳ್ಳೇದಕ್ಕೆ ಅದು. ಒಂಬತ್ತು ಮತ್ತು ಇಪ್ಪತ್ನಾಲ್ಕನೇ ತಾರೀಕು ಪ್ರಧಾನಮಂತ್ರಿ ಸುರಕ್ಷಿತ ಮಾತೃತ್ವ ಅಭಿಯಾನ ಅಂತ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಸೊ ಇದರ ಉದ್ದೇಶ, ಧ್ಯೇಯ ಒಂದೇ, ಸುರಕ್ಷಿತವಾಗಿ ತಾಯ್ತನ ಮತ್ತು ಆರೋಗ್ಯವಂತ ಮಗು ಜನನ ಆಗಬೇಕು, ಶಿಶು ಮರಣ ತಾಯಿ ಮರಣ ಆಗಬಾರ್ದು ಅನ್ನೋ ಒಂದು ಧ್ಯೇಯದಿಂದ ಈ ಕಾರ್ಯಕ್ರಮವನ್ನು ಪ್ರ ಮಾನ್ಯ ಪ್ರಧಾನಮಂತ್ರಿಯವರು ಎಲ್ಲ ಕಡೆ ಮಾಡಿದ್ದಾರೆ. ಸೊ ಇದರ ಉದ್ದೇಶ ಏನು ಅಂದರೆ, ಎಲ್ಲ ಗರ್ಭಿಣಿಯರು ಕಾಲ ಕಾಲಕ್ಕೆ ಪರೀಕ್ಷೆ ಮಾಡಿಸ್ಕೋಬೇಕು. ಲೋಕಲ್ ಡಾಕ್ಟ್ರ್ ಹತ್ರ ಮಿನಿಮಮ್ ಒಂದು ಆರು ಟೈಮ್ ಆರು ಟೆಸ್ಟ್ ಮಾಡಿಸ್ಬೇಕು. ಮತ್ತು ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಿಂದ ಮಿನಿಮಮ್ ಮೂರರಿಂದ ನಾಲ್ಕು ಇವರಿಂದ ಚಿಕಿತ್ಸೆ ಪಡ್ಕೋಬೇಕು. ಪ್ರತಿ ತಿಂಗಳು ಚೆಕಪ್ ಮಾಡಿದಾಗ ನಿಮ್ಮ ತೂಕ, ನಿಮ್ಮ B P, scanning, blood reports ಇವನ್ನೆಲ್ಲವನ್ನು ಕಾಲ ಕಾಲಕ್ಕೆ ಆಡಿಟ್ ಥರ ಮಾಡಿ ನಿಮ್ಮ ನಿಮ್ಮ ಹೆರಿಗೆ ಎಲ್ಲ ಆಗಬೇಕು, ಮುಂಚಿತವಾಗಿ ದೃಢೀಕರಣ ಆಗಬೇಕು. ನಿಮ್ಮ ನಿಮ್ಮ ಹೆರಿಗೆ ಇಲ್ಲ ಕೋಟೆಯಲ್ಲಿ ಆಗಬೇಕು, ಹಂಪಾಪುರದಲ್ಲಿ ಆಗಬೇಕು, ಇದು ಹೀಗೆ ಇಂತಿಂಥ ಕಡೆ ಆಗಬೇಕು ಅಂತ ಮುಂಚೆನೇ ನಿಮಗೆ ಗೊತ್ತಿರಬೇಕು. ನಿಮಗೆ ಟೈಮ್ ಬಂದಾಗ ನಿಮ್ಗೆ ಇ ಡಿ ಡಿ ಅಂತ ಇರ್ತದೆ, ಏನಂತ ಎಕ್ಸ್ಪೆಕ್ಟೆಡ್ ಡೇಟ್ ಡೆಲಿವರಿ ಅಂತ.